ನಿಜವಾದ ನಮ್ಮ ಭಾಗ್ಯವಂತರು ಎಂದು ಲೆಕ್ಕ. ದಾಯಬೋಡಾತ ಈ ನಾಗಗು ಪ್ರಧಾನವಾನಿಂಚಿನ ಸುರೂತ ಪರ್ಬನೆ ಕೊರಿಯರು ಚೌತಿ ಕೊಣತ್ತು ತುಳಿಯತ್ತ, ಗಣಪತಿ ದೇವರಿಗೆ ಆರಾಧನೆ ಮಲ್ತುಳಿಯತ್ತ, ದುರ್ಗಾದೇವಿನ ನವರಾತ್ರಿ ಬತ್ತು ತುಳಿಯತ್ತ, ರಾಮನವಮಿ ಬತ್ತು ತುಳಿಯತ್ತ, ಚತುರ್ದಶಿ ಬತ್ತು ತುಳಿಯತ್ತ. ದಾಯೆ ನಾಗರ ಪಂಚಮಿಯೇ ಪ್ರಧಾನವಾತ ಪರ್ಬ ಪಣ್ಪುನವು ಸುರುವಾವುಡು ಒಂದು ಕೆಂಡ ನಾಗದೇವರು ಇಜ್ಜಾಂದೆ ಈ ಲೋಕ ದಾಯ್ತ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಪ್ರಧಾನವಾದ ನಾಗ ಪಣ್ಪುನಂಚಿನ ಆ ಸಂತಾನೊಡುದು ನಮ್ಮ ಬತ್ತತ ಐಕಬೋಡಾತ ನಂಕ್ ಪೋದರು ನಾಗರಿಕ ಪಂಡುದು. ಇಜ್ಜಿನ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತುತ್ತು ಒಂದು ನಾಗನ ಕುಲತ್ತಕ್ಲು ನಮ್ಮ ಐಕಬೋಡಾತ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತದಂದು ನಾಗರಿಕರು ನಾವು. ಅಂಚಿನ ಪ್ರಧಾನವಾಯಿನಂಚಿನ ನಾಗದೇವರನ ಆರಾಧನೆನು ನಮ್ಮ ಮಣ್ಣುಡು ದಾಯ ಮಲ್ಪಡು ಒಂದು ಕೆಂಡ ಮಣ್ಣುಗಳ ನಾಗದೇವರುಗಳ ಅವಿನಾಭಾವವಾಯಿನಂಚಿನ ಸಂಬಂಧ ದಾಯಿ ಎಂದು ಕೆಂಡ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರುಡು ಮಿತ್ತು ಪತ್ತದು ದೇರ್ತು ಪತ್ತೊಂದಿಪ್ಪುನ ಏರು ಕೆಂಡ ಅವು ವಾಸುಕಿ ನಾಗೆ ಪನ್ಪುರಂಚಿನ ಪುದರುನಂಕು ತೆರೆದು ಬರ್ಪುಂಡು. ಅಂಚಿನ ಮಹಾನಾಗವಾಯನಂಚಿನ ಸ್ವರೂಪದ ಒಂಜಿ ಶಕ್ತಿನ ಇನಿತದೇ ಮಣ್ಣುಡು ಆರಾಧನೆ ಮಲ್ತದ. ಕಲ್ತನಕ್ಲು ಪಣ್ವೇರು ಈತ ಪೂರ ಬೊಂಡ, ಈತ ಪೂರ ನೆಯ್ಯಿ, ಈತ ಪೂರ ಪೇರು ಪೊಕ್ಕಡೆ ಮಣ್ಣುಡು ಹಾಳಾದು ಪೊಂಡತ್ತ ಕಲ್ತನಕ್ಲು ಪನ್ಪುನು. ಅಂಡ ನಮ್ಮ ದುಂಬುದಕ್ಲು ಏರ್ಲ ಹೆಚ್ಚ ಕಲ್ತು ತಿಜ್ಜೇರು, ಅಕ್ಲೆಗ್ ಜ್ಞಾನ ಗೊತ್ತಿತ್ತುಂಡು, ವಿಜ್ಞಾನ ಗೊತ್ತಿಜ್ಜಾಂಡು. ದಾಯೆ ಬೋಡಾತ ಈತ ಪೇರುನ ಈತ ಆ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಅಂದು ಕೆಂಡ ಈತ ನೆಟ್ಟ ಉಷ್ಣೋಡು ಇತ್ತನಂಚಿನ ಆ ಭೂಮಿದಾಯ್ತ ಉಂಡು, ಆ ಮಣ್ಣದಾಯ್ತ ಉಂಡು, ಅವು ತಂಪಾವುಡು ಪನ್ಪುನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರು ಜಿ ಮೇಯ್ ಬತ್ತದಿಂದ ಮೇಲುಗು ಉಷ್ಣಾತನ ನಾಂಡ ಏರ್ಲ ಮಿತ್ತಡಿದ ಕಡ್ಯೊಡು ನೀರು ಪಾಡುಜೇರು. ಒಂಜಿ ಗ್ಲಾಸ್ ಪೇರು ಪರ್ಲ ಮಗ ಅಂದು ಪಣ್ಪೇರಪ್ಪೆ, ಒಂಜಿ ಬೊಂಡ ಪರ್ಲ ಮಗ ಅಂದು ಪಣ್ಪೇರಪ್ಪೆ, ಚೂರು ಚೀಯದೆತ್ತೊಳ್ಳ ಅಂದು ಪಣ್ಪೇರಪ್ಪೆ. ದಾಯೆ ಶರ್ರದ ಉಳಾಯಿ ತಂಪಾವುಡು ಪಣ್ಪುನಂಚಿನ ಉದ್ದೇಶ. ಅಂಚನೆ ಭೂಮಿದ ಉಳಾಯಿ ಇಪ್ಪುನಂಚಿನ ಮಾತ ವಿಧವಾಯಂಚಿನ ವಿಷವಸ್ತುಗಳು ದಾಯ್ತ ಉಂಡು, ವಿಷ ಜೀವಿಗಳು ದಾಯ್ತ ಉಂಡು, ವಿಷ ಜಂತುದಾಯ್ತ ಉಂಡು, ವಿಷ ಸಸ್ಯದಾಯ್ತ ಉಂಡು. ಇಂದು ಪೂರ ವಿಷತ್ತ ಅಂಶ ಕಡಿಮೆ ಅವಡು ಅಂಡ ಆಟಿ ಆಪುನಂಚಿನ ಆ ತಿಂಗಳು ದಾಯ್ತ ಉಂಡು. ಆ ತಿಂಗಳು ಆಯ್ನಾತ್ ಭೂಮಿಗೂ ಮಣ್ಣಿಗೂ ಪೋತು ನೀರು ಬೊಂಡ ಇಂಚಿನ ತಂಪುದ ಸಮಾನವಾಯನಂಚಿನ ಅಮೃತ ಸಮಾನವಾಯನಂಚಿನ ವಸ್ತು ಪೋತು ಸೇರುಡುಗೆ ಐಕಪಡಾತು ನಾಗರಪಂಚಮಿ ಒಂಜಿ ಪಣ್ಪನಂಚಿನ ಒಂಜಿ ಪರ್ಬನು ದುಂಬುದಕ್ಲು ವಿಶೇಷವಾದ ನಂಕು ಸೂಚನೆ ಕೊರ್ತು ಇಂಚ ಮಲ್ತೊಂದು ಬಲೆ ಪಂಡದು ತೆರಿಪಾತ ಕೊರಿಯರು. ಅಪಗ ಪಾಡ್ನಂಚಿನ ಪೇರಾತಿಪ್ಪು ಬೊಂಡಾತಿಪ್ಪು ಪೋತು ಮಣ್ಣುಗು ಸೇರಿನತ್ತ ಈ ಪ್ರದೋಷಡಿಪ್ಪುನಂಚಿನ ಮಾತ ರೀತಿಯಾನಂಚಿನ ವಿಷದಾಯ್ತ ಉಂಡು, ಅವು ಪೂರ ನಿವಾರಣೆ ಆತು ಅಮೃತ ಸಮಾನವಾಯನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕು ತಿಕ್ಕೆರ ಸಾಧ್ಯ ನನ್ನ ದುಂಬುದ ಕಾಲುಡು. ಅವು ಅತ್ತಂದೆ ನರಮಣಿ ಪನ್ಪುನಂಚಿನ ಈ ನಮ್ಮ ದಾಯ್ತ ಉಳ್ಳ ಇಂದು ಪೂರ ಏರೆಡ್ದು ಬತ್ತನ ಈ ಸಂಪತ್ತು ನಂಕ್, ಈ ಶರ್ರ ಒಲ್ಪಡ್ದು ಬತ್ತನ ನಂಕ್ ಇಂದು ದೇಬೆರ್ನ ಅನುಗ್ರಹ.
ಸಂಪತ್ತು ಒಲ್ಪಡ್ದು ಬತ್ತನ ನಂಕ್ ದೇವೆರ್ನ ಅನುಗ್ರಹ. ಈತ ಎಡ್ಡ ರೀತಿಯಾನಂಚಿನ ಆರೋಗ್ಯಯುತವಾಯಿನಂಚಿನ ಶರೀರ ಒಲ್ಪಡ್ದು ಪ್ರಾಪ್ತ ಅಂಡು ನಂಕ್ ಇಂದು ದೇವೆರ್ನ ಅನುಗ್ರಹ. ನಮ್ಮ ಈತ ಪೂರ ಬೆನ್ಪ ಇಲ್ಲಾಲು ಬೋಡಾಯಿನಂಚಿನ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಒಲ್ಪಡ್ದು ಬತ್ತನ ಕೆಂಡ ಇಂದು ಪೂರ ದೇವೆರ್ನ ಅನುಗ್ರಹ. ಏರ್ಲ ಪುಟ್ಟುದು ಬನ್ನಗನೇ ಕೈಟ್ಟು ಪತ್ತೊಂದು ಬತ್ತನಕ್ಲು ಏರ್ಲ ಇಜ್ಜಿ. ವಾಪಸ್ ಪೋನಗಲ ಅಂಚನೆ ಪುನಃ ವಾಪಸ್ ಯಾನು ಈತ ಯಾನು ಮಲ್ತನೈನು ಯಾನೇ ಕೊಂಡೋಪೆ ಪಂಡದು ಒಂಜಿ ಸೂಜಿದ ಕೊಡಿದಾತಲ ಏರಿಗಲ ಕೊಂಡೋಯರ್ಲ ಸಾಧ್ಯ ಇಜ್ಜಿ. ಅಪಗ ಮೂಳಿತ್ತು ನಾವು ಏರ್ನವು ದುಂಬೆ ಇತ್ತುಂಡು ನಮ ಒಂಜಿ ಚೂರು ಪೊರ್ತು ಅನುಭವಿಸಾಯ ಅವ ಐಬುಕ್ಕ ನಣಲ ಇಪ್ಪುಂಡು ನಮ ಪೋಯಿ ಬುಕ್ಕಲ. ಅಪಗ ಇಂದು ಏರ್ನವು ಇಂದು ದೇಬೇರ್ನವು ದೇಬೇರು ನಂಕ್ ಒಂಜಿ ಚೂರು ಪೊರ್ತು ನಿನ್ನ ಕೈಟ್ಟು ಇಪ್ಪಡು ಪಂಡದು ಕೊರಿಯೇರು. ಒಂಜಿ ಎಲ್ಲಿಯ ಬಾಲೆ ಉಳ್ಳೆ ನಾಂಡ ಆ ಬಾಲೆಗೆ ಒಂಜಿ ಪರ್ಂದು ರಡ್ಡು ಪರ್ಂದು ಆಯನ ಕೈಟ್ಟು ಕೊರದು ಕುಡಾ ಮಲ್ಲಕ್ಲು ಕೇಣ್ಪೇರು ಕೊರ್ಲ ಮಗ ಪಂಡದು. ದಾಯೆ ಕೇಣ್ಪೇರು ಮಲ್ಲಕ್ಲೆಗ್ ಬೋಡಾತತ್ತು ಕೇಣ್ಣಂಚಿನವು ಆ ಬಾಲೆಗೆ ಕೊರ್ಪುನಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡದು ತೆರಿಯರ. ಆ ಬಾಲೆ ವಾಪಸ್ ಆ ಪರ್ಂದಿನ ಮಲ್ಲಕ್ಲೆನ ಕೈಕ್ ಕೊರ್ನಲ ಎಂಕ್ ಬೋಡ್ಚಿ ದೀಡೊಣ್ಲ ಅಂದ್ ಪಣ್ಪೇರು. ಅಂಚನೆ ದೇಬೇರು, ಅಂಚನೆ ದೇಬೇರು ಮಾತೆ ಇಲ್ಲ ನಮ್ಮ ಕೈಕ್ ಕೊರಿಯರು. ದಾಯ್ತವು ಮುಳಿಪುನಂಚಿನ ಈತು ಫಲವಸ್ತು ಆತಿಪ್ಪು, ಪರ್ಂದಾತಿಪ್ಪು, ಪೂವಾತಿಪ್ಪು. ಈ ಪೂಕು ವಿವಿಧ ರೀತಿಯಾನಂಚಿನ ಬಣ್ಣನು ದಿಂಜಾತ ಐಟು ಕಮ್ಮೆನನು ಏರು ದಿಂಜಾಯರು ವಾನರಮ ಹಿಡಿದಲ ಸಾಧ್ಯ ಇಜ್ಜಿ, ವಾನರಮ ಹಿಡಿದಲ ಸಾಧ್ಯ ಇಜ್ಜಿ. ಈತ ಮೂಳಿ ಈತ ಫಲವಸ್ತು ಉಂಡು ಇಂದಕ್ಕೆ ಪೂರ ಚೀಪೆನ ಉಳಾಯಿಕೊಂಡು ಏರು ದಿಂಜಾಯರು ನಮ್ಮಡ್ದು ಸಾಧ್ಯ ಇಜ್ಜಿ. ಅಪಗ ದೇಬೆರ್ನ ದೇಬೆರ್ನ ಕೈಡ್ದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರ್ತು ನಮ್ಮ ಕೈಟು ದೀವೊಂದು ವಾಪಸ್ಸು ದೇಬೆರಿಗೆ ಕೊರ್ಪುನ ಉಂಡತ್ತ ಐಕ ಪುದರು ಪೂಜೆ ಪಂಡದು. ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯಿಯ ದೀತೆರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಪುಟ್ಯರ ಸಾಧ್ಯ ಇತ್ತು ಅಂದು. ಸಂತಾನದ ಸಂಬಂಧವಾದಿಪ್ಪುನಂಚಿನ ಪ್ರಧಾನವೈನಂಚಿನ ದೇವೆರು ಏರು ಕೆಂಡ ಅವು ನಾಗದೇವರು, ಅವು ನಾಗದೇವರು. ಆ ಜನ್ಮ ಆರೆಡದಾದ ನಂಕ ತಿಕ್ಕಿ ಕಾರಣ ಸುರೂಕಾತ ಆರ್ನ ಪರ್ಬ ನಾಗರಪಂಚಮಿ ಪಂಡದ ಪುದರೇನಿತ್ತ ದಿನಕ್ಕೂ. ಅಂಚಿನ ನಾಗದೇವರ್ನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರೊಡಿಪ್ಪುನಂಚಿನ ಮಾತ ನರಂಬುಲ್ಲ ತೂಲೆ ಅವು ನಾಗನ ಲೆಕ್ಕ ಉಂಡು. ಬಂಜಿದ ಉಳಾಯಿಪ್ಪುನಂಚಿನ ಕರ್ಲಿನ ತೂಲೆ ಅವು ನಾಗನ ಲೆಕ್ಕ ಉಂಡು. ಯೋಚನೆ ಮಲ್ಪನಂಚಿನ ಶಕ್ತಿ ಓಲು ಕೆಂಡ ಅವು ತರೆಟ್ಟುಂಡು, ತರೆಟ್ಟು ಓಲುಂಡು ಮಿದುಳುಡುಂಡು. ಆ ಮಿದುಳ್ಳ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತೊಂದುಂಡು. ಪಾತೇರ್ನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನ ಹಿಡ್ದವರ ನಾಲಿಗ ಆ ಶಕ್ತಿ ಬರ್ಪುಂಡು. ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸುರುನು ಕೆಬಿ ಕೊರ್ದು ಕೆಂಡ ಅವು ನಾಗನ ಸ್ವಯಂಪಾಟಿದ ಲೆಕ್ಕ ಉಂಡು. ಅಪ್ಪಗ ಇಂದು ಪೂರ ಒಲ್ಪ ಮೂಲ ಶಕ್ತಿ ಓವು ಕೆಂಡ ಅವು ನಾಗದೇಬೆರು ಎಂದು ಪಣೋಳಿ. ಅಂಚಿನ ನಾಗದೇಬೆರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮ ಏನಿತ್ತದಿನ ನಾಗದೇಬೆರ್ನ ಆರಾಧನೆ ಮಲ್ತದ. ಯೋಚನೆ ಮಲ್ಪುಲೆ ನಾಗದೇಬೆರೇ ಫಲ ಕಣ್ಣಿಗೆ ತೋಜುನಚ್ಚಿನ ಶಕ್ತಿ ಅತ್ತು. ಭೂಮಿದ ಮೇಲಿಪ್ಪುನ ಮೇಲ್ದಿಪ್ಪುನೈಕ್ ಸರ್ಪ ಅಂದು ಪಣ್ಪೇರು. ಸರತೀತಿ ಸರ್ಪ ಹರಿದಾಡುಕೊಂಡು ಹೋಗುವುದು ಒಂದು ಪುದರು. ಮಣ್ಣದ ಅಡಿಟಿಪ್ಪುನಂಚಿನ ಶಕ್ತಿಗೆ ನಾಗ ಅಂದು ಪುದರು.
ಯೋಚನೆ ಮಲ್ಪುಲೆ. ಒಳ್ಳ ಮಣ್ಣದ ಮಿತ್ತು ನಾ ಸೈತೊಂದುಂಡು ನಾಂಡ ಐಕ ದಾಯ್ತ ಮಲ್ಪೊಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪೊಡು ಒಂದು ಪಣ್ಪೇರು, ನಾಗ ಸಂಸ್ಕಾರ ಅಂದ್ ಪಣ್ಪುಜ್ಜೇರು. ಒಳ್ಳ ಪ್ರತಿಷ್ಠೆ ಅವಡು ನಾಂಡ ಅವಳು ಸರ್ಪ ಪ್ರತಿಷ್ಠೆ ಎಂದು ಪಣ್ಪುಜ್ಜೇರು, ನಾಗ ಪ್ರತಿಷ್ಠೆ ಪಂಡದ ಪಣ್ಪುನೆ. ದಾಯೆ ಕೆಂಡ ಮಣ್ಣದ ಮೇರಡಿಪ್ಪುನೈಕಲ ಮಣ್ಣದ ಅಡಿಟಿಪ್ಪುನೈಕಲ ಆ ಜಗಜಾಂತರ ವ್ಯತ್ಯಾಸ ಓಮಪನಿಂಚಿನ ಅನುಗ್ರಹದ ಶಕ್ತಿ ಲಾಂಛನೆ. ಅಂಚಾತ ಕಣ್ಣುಗ ತೋಜಂದೆ ಇಪ್ಪನಂಚಿನ ಶಕ್ತಿನೇ ನಮ್ಮ ಪ್ರಾಣ ಪ್ರತಿಷ್ಠೆ ಮಲ್ತದು ಈ ಮಣ್ಣದ ಆರಾಧನೆ ಮಲ್ಪನಂಚಿನ ಒಂಜಿ ಸೌಭಾಗ್ಯ ನಂಕ ಪ್ರಾಪ್ತಿಯಾತಂಡು. ಮಣ್ಣದ ಋಣನು ಸಂದಾಯ ಮಲ್ಪಿಯರ ಇತ್ತನಂಚಿನ ಒಂಜಿ ಯೋಗ ಭಾಗ್ಯ ಒಂಜಿ ಅವಕಾಶ ಅಂದು ಪಣೋಳಿ. ಅಂಚಿನ ಅವಕಾಶ ಅವರ ಇನಿತ ದಿನ ಪೇರಾತಿಪ್ಪು ಬೊಂಡಾತಿಪ್ಪು ಬಾಕಿ ಚೇದನಯ್ಯಾತಿಪ್ಪು ಇಂಚಿನ ಪೂರ ವಿಶೇಷವಾಯಿನಂಚಿನ ಸುವಸ್ತು ಒಂದು ಪಣ್ಪೇರು. ಅಮೃತ ಸಮಾನವಾಯಿನಂಚಿನ ವಸ್ತುಗಳು ಪಂಚ ಅಮೃತ ಅಂದು ಪಣ್ಪೇರು. ಪಂಚ ಅಂದು ಪಂಡ ಐನು ಅಂದು ಲೆಕ್ಕ, ಅಮೃತ ಅಂದು ಪಂಡ ಚೀಪೆದ ಸತ್ವ ಇತ್ತನವು ಶಕ್ತಿ ಇತ್ತನವು ಒಂದು ಲೆಕ್ಕ. ಓ ಪೂರ ಪೇರಾತಿಪ್ಪು ಕೊಜಪ್ಪಾತಿಪ್ಪು ಲಿಂಬೆದ ಬಳಿ ಪಾಡುದ ಆ ಪೇರಿನ ಅಭಿಷೇಕ ಮಂತಾನಗ ಅವು ಕೊಜಪ್ಪಾಂಡು, ಅವು ಆಯ್ಬುಕ್ಕ ಚೀಯದನೆಯ್ಯಾದಿಪ್ಪು, ಅವು ಆಯ್ಬುಕ್ಕ ಸಕ್ಕರೆ ಆದಿಪ್ಪು. ಈತ ಪೂರ ಐನ ಬಗೆತ್ತ ಈ ವಿಶೇಷ ವಸ್ತುಗಳದಾಯ್ತು ಉಂಡು. ಇನ್ನೇನು ಪಾಡ್ದಾನಗ ಪಂಚ ಅಮೃತ ಪಣ್ಪುನಂಚಿನ ಆ ಪಂಚಾಮೃತ ಅಭಿಷೇಕಂಲ ಎನಿತ ದಿನ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೇವರಾಯನಂಚಿನ ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣಡು ನನ್ನ ದುಂಬುಗು ಆರಾಧನೆ ಮಲ್ತೊಂದು ಬರಿಯರೈಪ್ಪನಂಚಿನ ಮಾತ ದೈವಿ ಶಕ್ತಿಲ ತಿಪ್ಪು. ಈತನೆಟ್ಟ ನಮ್ಮ ಆರಾಧನೆ ಮಲ್ತೊಂದಿಪ್ಪನಂಚಿನ ಮಾತ ಶಕ್ತಿ ಇಲ್ಲ ತಿಪ್ಪು. ಆ ಮಾತ ಶಕ್ತಿಗಳ ನನ್ನ ದುಂಬುಗು ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತಿರ್ಲ ಸೇರಿದ ಒಗ್ಗಟ್ಟಿಡ ಆರಾಧನೆ ಮಲ್ಪನಂಚಿನ ಯೋಗಭಾಗ್ಯ ನಂಗೆ ಪ್ರಾಪ್ತಿ ಆವಡು ನಾಂಡ ಐಕ ಸುರೂಕಾತ ನಮ್ಮ ದಾಯ್ತ ಕೇನುಡಾಯನೆ ಎಂಕು ಪುರ್ಸೋತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು, ಎಂಕ್ ಕಾಸು ಕೊರ್ಲಾ ಎಂಕ್ ಸಂಪತ್ತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು. ಅಪಗ ದಾಯ್ತ ಕೊರಡಾಯನ ದೇವರು ಸುರೂಕಾತ ನಂಕ ಆರಾಧನೆ ಮಲ್ಪೊಡು ನಾಂಡ ಈ ಶರೀರಗೂ ಆರೋಗ್ಯ ಬೋಡು, ಆ ಆರೋಗ್ಯನೂ ಕೊರ್ಲೆ ದೇಬೆರೆ ಪಂಡದು ಸುರೂಕಾತ ಪ್ರಾರ್ಥನೆ ಮಲ್ಪೊಡು. ಕಾಸು ಕೊರಿಯರ ಇತ್ತನಾರು ದೇಬೆರತ್ತು, ಇಲ್ಲು ಕೊರಿಯರ ಇತ್ತನಾರು ದೇಬೆರತ್ತು, ಬುಡೆತಿ ಜೋಕ್ಲೇನು ಕೊರಿಯರ ಇತ್ತನಾರು ದೇಬೆರತ್ತು. ನಂಕ ಎಂಚ ಶರೀರರು ಕೊರ್ತೇರ ಅವೇ ರೀತಿ ಆತ ಆ ದೇಬೆರ್ನ ಮನಸ್ಸಿಡಲ ಒಂಜಿ ಸಂಕಲ್ಪ ಇಪ್ಪುಂಡು ಈ ಕಾಲಗು ಇಂಬ್ಯಗು ಈತೆನ ಅನುಗ್ರಹ ಮಲ್ಪೊಡು ಪಂಡದು. ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟದಾಯ್ತ ಕೊರಿಯರ ಸಾಧ್ಯ ನಾವು ದೇವರಿಗೆ ಅರ್ಪಣೆ ಮಲ್ಪೊಡು. ಯೋಚನೆ ಮಲ್ಪುಲೆ. ಈರು ಕೊಣತ್ತು ಬನ್ನಗ ದಾಯ್ತವು ಪೇರಿತ್ತಂಡು ಅವು ವಾಪಸ್ಸು ಕೊಂಡನಗ ಕೇವಲವಾದ ಪೇರತ್ತು, ಅವು ದೇವರ್ನ ತೀರ್ಥ. ಪೂ ಕೊಣತ್ತು ಕೊರ್ನಗ ದೇವರಿಗೆ ಪಾಡ್ನಗ ಅವು ಕೇವಲವಾದ ಪೂ ಹಾರ ಅಂದು ಪಣ್ಪೇರು. ಅಂಡ ವಾಪಸ್ ನಮ್ಮ ಹಿಡಿದು ದೆತ್ತೊಣ್ಣಗ ಅವು ಕೇವಲವಾದ ಪೂತ ಹಾರ ಅತ್ತು, ನಮ್ಮ ಕಷ್ಟ ಪರಿಹಾರ. ಹಿರಿಯಾತ್ ದಾಯ್ತವೇ ದೇವರಿಗೂ ಕೊರಂಡಲ ಐಕ್ ವಾಪಸ್ ಒಂಜಿ ಚೂರು ಸೇರ್ಸಾತ್ ವಾಪಸ್ಸು ಕೊರ್ಪೆರತ್ತ ದೇವೆರು. ಐಕ್ ಅಗೋಚರವಾಯಿನಂಚಿನ ಭಗವಂತ ಶಕ್ತಿ ದೇವೆರು ಈತ ಪೂರ ಪುದರಡ್ದು ನಮ್ಮ ನಿಪ್ಪ.
ಅಂಚಾತ್ ಇನಿತ್ತ ದಿನ ಕೊರ್ನಂಚಿನ ಈ ಮಾತ ಪೂಜೆಲ್ಲ ಸ್ವೀಕಾರ ಮಲ್ತೊಂದಂಚಿನ ಶಕ್ತಿ ನಂಕ ಅನುಗ್ರಹ ಮಲ್ಪೊಡು ಅಂದಾಂಡ ನಮ್ಮ ಪ್ರಾರ್ಥನೆ ಸುರುಕಾತು ಮಲ್ಪೊಡುಗೆ. ಎಂಚಿನ ಪ್ರಾರ್ಥನೆ? ಎರಡನೋ ತೂವೊಂದು, ಎರಡನೋ ಏರೇರ್ನೋ ಸುದ್ದಿ ಪಾತಿರೊಂದು, ದಾಯ್ತವೋ ಮನಸ್ಸುಡು ಬರಿಯರೈಪುನಂಚಿನ 10 ರೂಪಾಯಿದ ಬಗ್ಗೆ ಯೋಚನೆ ಮಲ್ತೊಂದು ಇಂಚಿನ ಪ್ರಾರ್ಥನೆ ಯಶಸ್ಸಾಯರ ಸಾಧ್ಯ ಇಜ್ಜಿ. ಅಪಗ ಎಂಚಿನ ಪ್ರಾರ್ಥನೆ ಆವಡು? ಕರೆಕ್ಟ್ ಪಾಡ್ದು ಪಾಡುನಂಚಿನ ಪೇರು, ಆ ಪೇರು ಕಾಯ್ಪುನ ಹಿಡಿದು ದುಂಬು ಎಂಚ ರೀತಿಯಾತ ವಾ ರೀತಿಯಾತ ಒಂಜಿ ಪಾತ್ರ ಉಂಡು ಅಂಡ ಐನ ದೆಕ್ಕದಿತ್ತುಂಡಲ ಆ ಪೇರು ಪಾಡ್ಪುನ ಹಿಡ್ದು ದುಂಬು ನಮ್ಮ ಆ ಕರುನು ಬುಕ್ಕವರ ಸುರೈಪ ದಾಯೆ ಒಂಜಿ ದಾಲ ಕಜವಿತ್ತು ನಾವು ಪೋವಡು ಪಾಡ್ನಂಚಿನ ಪೇರು ಹಾಳ ಎರಬಲ್ಲಿ ಪನ್ಪುನಂಚಿನ ಉದ್ದೇಶ. ಮನಸ್ಸು ಪಂಡ ಒಂಜಿ ಪಾತ್ರೆ, ಮನಸ್ಸು ಪಂಡ ಒಂಜಿ ಪಾತ್ರೆ, IT ಪುನಂಚಿನ ಭಕ್ತಿ ಎಂದು ಪಂಡ ಅವು ಪೇರು. ಈ ಮನಸ್ಸು ಪನ್ಪುನಂಚಿನ ಪಾತ್ರಡು ಭಕ್ತಿ ಪನ್ಪುನಂಚಿನ ಪೇರು ಪಾಡ್ದಾನಗ ಆ ಪಾತ್ರಡು ಬೇತೆದಾಲ ಪುಳಿತ ವಸ್ತು ಉಂಡು ಅಂದಾಂಡ, ಪುಳಿತ ವಿಷಯ ಉಂಡು ಅಂದಾಂಡ ಈ ಭಕ್ತಿ ಹಾಳಾತು ಪೋಯಿರ ಸಾಧ್ಯ. ಹೊಸ ಜೋಡು ಉಂಡೆ ನಾವು ಗುಡ್ಡದ ಕೊಡಿಟ್ಟು ದಾಯ್ತಾಂಡು ಗೊತ್ತಿಜ್ಜಿ ಪ್ರಾರ್ಥನೆ ಮಲ್ಪುನಗ ಜೋಡು ನೆಂಪಾಂಡು ದಾಂಡ ಬರ್ಪಿ ಜನ್ಮ ನಂಕ್ ಜೋಡದವೇ ಜನ್ಮ, ಬರ್ಪಿ ಜನ್ಮ ಜೋಡದನೇ ಜನ್ಮ ಪ್ರಾಪ್ತ ಆಪುಂಡು. ಅಪಗ ನಮ್ಮ ದಾಯ್ತ ಚಿಂತನೆ ಮಲ್ಪೊಡಾಯಿನೆ ಮನಸ್ಸುಡು ಈ ಕ್ಷಣಕ್ಕೂ ಬಾಕಿ ದಾಯ್ತ ಚಿಂತನೆ ಇತ್ತನಲ್ಲ ಬುಡುಡು ಒಂದು ಪಂಪೇರು ಮಾತ ಒಂಜ ಒಡುಗೆ ದಾಯ್ತ ಒಂಜ ಉಡಾಯಿನೆ ಸುರುಕಾತ ಓಳೋಳೋ ತಿರ್ಗೊಂದಿಪ್ಪುನಂಚಿನ ಮನಸ್ಸನ್ನು ಕಟ್ಟದು ಕೊಣತದ ನಮ್ಮ ಹೃದಯದ ಉಳ ಇದೀವಡು, ಶರೀರದ ಉಳ ಇದೀವಡು, ಸುರುಕಾಯಿನಂಚಿನ ವೀದೆಯವು ಮನಸ್ಸನ್ನು ಕಟ್ಟದು ಪಾಡೋಡು. ಅವು ಆಯ್ಬುಕ್ಕ ಅವು ಆಯ್ಬುಕ್ಕ ಓಳೋಳೋ ಏರೇರಗೋ ಹಾಕೇರ್ನೋ ದೇರ್ಪೇರ್ನೋ ತೋಜಾಯರ್ನೋ ಇತ್ತು ನಿಂತಿನ ಕೈದಾಯ್ತ ಉಂಡು ಆ ರಡ್ಡು ಕೈನ ಸೇರ್ಸಾ ಉಡುಗೆ ದೇಬೆರೆಗೆ ಬೋಡಾತು. ದಾಯ್ತವೋ ಯೋಚನೆ ಮಲ್ಪೇರ ಬೋಡಾತು, ದಾಯ್ತನೋ ತುಯ್ಯರ ಬೋಡಾತು. ಕಣ್ಣದ ರೆಪ್ಪೆದಾಯ್ತ ರಡ್ಡು ದೂರೋಡುಂಡು ಆ ದೂರೋಡಿಪುನ ರೆಪ್ಪೆನ ಸೇರ್ಸಾದ ಒಂಜಿ ಮಲ್ತದ ಕಣ್ಣು ಮುಚ್ಚರೊಡುಗೆ ಪ್ರಾರ್ಥನೆ ಮಲ್ಪೆರ ಬೋಡಾತು. ಮನಸ್ಸು ನಮ್ಮ ಹೃದಯದ ಉಳಾಯಿ ಉಂಡು, ದೂರ ಪೋಯಿನಂಚಿನ ಕೈ ನಮ್ಮ ಗಿಟ್ಟ ಬತ್ತದಂಡು ಕಣ್ಣು ರಡ್ಡು ಸೇರ್ಸಾತು ಒಂಜಿ ಮಲ್ತದ ಇತ್ತೆ ನಮ್ಮ ಹೃದಯಡು ಕೇವಲವಾತು ಬೇತೆದಾಲ ವಸ್ತು ವಿಷಯ ಇಪ್ಪೆರ ಸಾಧ್ಯ ಇಜ್ಜಿ. ತರೆ ಬಗ್ಗಾತ ಆ ದೇವೆರ್ನ ಪಾದ ಮಾತ್ರ ನಂಕು ನೆಂಪೋಡಾಯಿನೆ. ಅಂಚಿನ ಭಕ್ತಿ ಶ್ರದ್ಧಾ ಪುರಸ್ಸರವಾಯನಂಚಿನ ನಾಗದೇವೆರ್ನ ದಿವ್ಯ ಪಾದಾರವಿಂದನು ಪತ್ತೊಂದು ನಮ್ಮ ಮಲ್ಪುನಂಚಿನ ಪ್ರಾರ್ಥನೆ. ಈ ಕುಟುಂಬಡು ಹಿಂದೆಡೆದು ದುಂಬು ಆ ರೀತಿಯಾತ ಆರಾಧನೆ ಮಲ್ತೊಂದಿತ್ತಂಡ, ಆರಾಧನೆ ನಡತ್ತೊಂದಿತ್ತಂಡ ಅವೇ ಸ್ವರೂಪದ ಆರಾಧನೆ ನನ್ನ ದುಂಬುಗಳ ಪೊರ್ಲುಡೆ ಆಪುಲೆಕ್ಕಂದನಂಚಿನ ಒಂಜಿ ಯೋಗ ಭಾಗ್ಯನು ಈ ಕುಟುಂಬದ ಅನುಗ್ರಹ ಮಲ್ಪೊಡು ಸ್ವಾಮಿ.